Hi friends, welcome to my YouTube channel. ನಾನು ನಿಮ್ಗೆ ಇವತ್ತು ಟೊಮೊಟೊ ಬೆಳ್ಳುಳ್ಳಿ ಗೊಜ್ಜು ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ಸಾಸಿವೆ, ಜೀರಿಗೆ ಮತ್ತು ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು ಎಲ್ಲನೂ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಆ ನಂತರ ಟೊಮೊಟೊನೂ ಹಾಕಿ ಚೆನ್ನಾಗಿ ಬಾಡಿಸಿ ಅದರಲ್ಲಿರೋ ನೀರೆಲ್ಲ ಹಿಂಗೋ ಹಾಗೆ ಚೆನ್ನಾಗಿ ಫ್ರೈ ಮಾಡಬೇಕು ಅದನ್ನು. ಯಾಕಂದರೆ ಟೊಮೊಟೊ ಒಂದು ವಾರ ಆದ್ರೂ ಗೊಜ್ಜು ಅಳಿಸೋದಿಲ್ಲ ಅದಕ್ಕೆ. ಆ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮತ್ತು ಕೊತ್ತಂಬರಿ ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಮಾಡಿದ ನಂತರ ಅರ್ಧ ಸ್ಪೂನ್ ಧನಿಯಾ ಪೌಡರ್ನ ಕೂಡ ಹಾಕಿ ಚೆನ್ನಾಗಿ ಫ್ರೈ ಆದಮೇಲೆ 2 ಸ್ಪೂನ್ ನಾನು ಖಾರದ ಪೌಡರ್ ಹಾಕ್ತಾಯಿದ್ದೀನಿ. ಈ ಚಳಿಗೆ ಮತ್ತು ಕೋಲ್ಡಿಗೆ ಖಾರ ಖಾರವಾಗಿರಲಿ ಅಂತ. ನಿಮಗೆ ನಿಮ್ಮ ಖಾರ ಎಷ್ಟು ಬೇಕೋ ತಕ್ಕನಾಗಿ ನೋಡಿಕೊಂಡು ನೀವು ಖಾರದ ಪುಡಿ ಹಾಕ್ಕೊಳ್ಳಿ. ಆ ನಂತರ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದನ್ನು ಆಯಿಲೆಲ್ಲ ಚೆನ್ನಾಗಿ ಬಿಟ್ಕೊಳ್ಳೋವರೆಗೂ ಫ್ರೈ ಆದಮೇಲೆ ಅದನ್ನು ಮ್ಯಾಶ್ ಮಾಡಬೇಕು. ಮ್ಯಾಶ್ ಮಾಡೋದ್ರಿಂದ ಗೊಜ್ಜು ಬೇಗ ಅಳಿಸೋದಿಲ್ಲ ಮತ್ತು ಬಿಸಿ ಚೆನ್ನಾಗಾಗಿದ ತಕ್ಷಣ ಅದು ಸ್ಟೋರೇಜ್ ಮಾಡಿಕೊಂಡು ಫ್ರಿಡ್ಜಲ್ಲಿ 15 ದಿವಸ ಇಟ್ಕೊಂಡ್ರು ಕೂಡ ಕೆಡೋದಿಲ್ಲ. ಟೊಮೊಟೊ ಗೊಜ್ಜು ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ friends. Thank you so much.